ಆದರೆ ಇವತ್ತು ಏನು ಹತ್ತು ವರ್ಷಗಳ ಆಡಳಿತದಲ್ಲಿ ನೀವು ಯಾವತ್ತಾದ್ರೂ ನೋಡಿದ್ದೀರಾ ಲಂಚ ತಗೊಂಡಿರ್ತಕ್ಕಂಥದ್ದು? ಅಧ್ಯಕ್ಷರು ಗೋವಿಂದ ಗೌಡ್ರು ಇದ್ರು, ಯಾರಾದರೂ ಒಬ್ಬರು ಹೇಳಿ ಈ ರೀತಿ ಲಂಚ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಒಬ್ಬರು ಹೇಳಿ. ಇವ್ರು ಯಾರ್ದೋ ಸ್ವಾರ್ಥಕ್ಕೋಸ್ಕರ ಇಡೀ ಎರಡೂ ಜಿಲ್ಲೆ ಇವತ್ತು ಯಾರೋ ಒಬ್ಬ ಗೋವಿಂದ ಗೌಡ್ರ ಮೇಲೆ ಇದ್ರೆ ಗೋವಿಂದ ಗೌಡ್ರ ಮೇಲೆ ತೀರಿಸಲಿ. ಯಾರು ನಾವು ಡೆಲಿಗೇಷನ್ ಮಾಡಿದ್ವಿ ಅವ್ರು ನಮ್ಗೆ ಮೋಸ ಮಾಡಿದ್ರು. ಅವ್ರು ಮೋಸ ಮಾಡಿದ್ರು ಕೂಡ ಇವ್ರು ನಮ್ಮ ಕೈ ಹಿಡಿದು ಇವತ್ತು ಸತ್ಯಕ್ಕೆ ಜಯ ಅನ್ನೋದನ್ನ ತೋರಿಸ್ಕೊಟ್ಟು ನೋಡಿದ್ದೀರಿ ಭ್ರಷ್ಟಾಚಾರ ಅಂತ ಹೇಳ್ಬಿಟ್ಟು. ಎರಡೂ ಜಿಲ್ಲೆನಲ್ಲಿ ಎಷ್ಟು ಸೊಸೈಟಿ ಇದೆ, ಎಷ್ಟು ಮಹಿಳಾ ಸಂಘಗಳಿದೆ, ಯಾರಾದರೂ ಇದುವರೆಗೂ ಒಬ್ಬರು ನಮ್ಮ ಸೊಸೈಟಿಯಿಂದ ಇಷ್ಟು ಲಂಚ ಕೊಟ್ಟಿದ್ದೀವಿ ಅಂತ ಹೇಳಿರ್ತಕ್ಕಂಥ ಇತಿಹಾಸ ಇದೆಯಾ? ಏನಿವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕದ ಚುನಾವಣೆ ನಡೆದಿದೆ. ಅದರಲ್ಲಿ ನನ್ನ ಜೈಬೇರಿಗೆ ಕಾರಣ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು, ನಾಗರ ಕಾಡೇನಹಳ್ಳಿ ನಾಗರಾಜಣ್ಣವರು, ಆನಂದ್ ರೆಡ್ಡಿ ಅವರು, ಶ್ಯಾಮೇಗೌಡರು, ಎಂ ಆರ್ ಮುರಳಿ ಅವರು, ನಮ್ಮ ಬಿ ಎಂ ವೆಂಕಟರಾಮೇಗೌಡರು, ನಮ್ಮ ಎಲ್ಲ ಡೆಕ್ಕನ್ ಸೀನಣ್ಣವರು, ಕೆ ವಿ ಶಂಕರಣ್ಣವರು, ಎಲ್ಲ ಪಕ್ಷದ ಮುಖಂಡರು ಸೇರಿ ಇವತ್ತು ನನ್ನ ಜೈಬೇರಿ ಕಾರಣರಾಗಿದ್ದಾರೆ. ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ನಮ್ಮ ಮನೆಯಿಂದ ಯಾರೂ ನಮ್ಮ ಊರಿಂದ ಸಹ ಯಾರೇ ಒಬ್ಬರು ಬಂದು ನಮ್ಮ ಒಂದು ಚುನಾವಣೆ ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರಲಿಲ್ಲ. ಏನು ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಈ ಒಂದು ನನ್ನ ಗೆಲುವಿಗೆ ಕಾರಣರಾಗಿದ್ದಾರೆ. ನಾನು ಏನು ಪಕ್ಷದ ಕಾರ್ಯದರ್ಶಿಯಾಗಿ ಒಂದು ಸೇವೆ ಮಾಡಿದ್ದೀನಿ, ಈ ಪಕ್ಷ ಇವತ್ತು ಆ ಸೇವೆಗೆ ನನಗೊಂದು ಗೌರವ ಕೊಟ್ಟಿದೆ. ಆ ಪಕ್ಷದ ಸೇವೆಯನ್ನು ಇನ್ನೂ ಮುಂದುವರ್ಸೋಕ್ಕೆ ಮತ್ತು ಈ ತಾಲೂಕಿನ ಜಿಲ್ಲೆಯ ರೈತರು ಮತ್ತು ಹೆಣ್ಣು ಮಕ್ಕಳ ಒಂದು ಜೀವನವನ್ನು ಹಾಳು ಮಾಡಿದ್ದಾರೆ, ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮ ಮುಖಂಡರು ನನಗೆ ವಹಿಸಿದ್ದಾರೆ. ಅದರಲ್ಲಿ ಕಾರ್ಯಮುಖನಾಗಿ ಈ ಒಂದು ತಾಲೂಕಿಗೆ ಮತ್ತು ಜಿಲ್ಲೆಗೆ, ಪಕ್ಷಕ್ಕೆ, ನಮ್ಮ ಮುಖಂಡರಿಗೂ ಸಹ ಆ ಒಂದು ಒಳ್ಳೆಯ ಹೆಸರು ತರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಕಾಂಗ್ರೆಸ್ ಬೆಂಬಲಿತ ಒಬ್ರು ನಿಮ್ಗೆ ಓಟ್ ಹಾಕಿ ಗೆದ್ದಿದ್ದಾರೆ ಅಂತ
ಇಲ್ಲ ಅಲ್ಲ, ಕಾಂಗ್ರೆಸ್ ಬೆಂಬಲಿತನೂ ಹಾಕಿದ್ದಾರೆ. ನಾವು ಯಾರು ಡೆಲಿಗೇಷನ್ ನಮ್ಮ ಸಹಕಾರ ತಗೊಂಡು ಡೆಲಿಗೇಷನ್ ಆದರೂ ಮತ್ತೆ ಪೂರ್ಣ ಸಹಕಾರದಿಂದ ಯಾರು ನಾವು ಡೆಲಿಗೇಷನ್ ಮಾಡಿದ್ವಿ ಅವ್ರು ನಮ್ಗೆ ಮೋಸ ಮಾಡಿದ್ರು. ಅವ್ರು ಮೋಸ ಮಾಡಿದ್ರು ಕೂಡ ಇವ್ರು ನಮ್ಮ ಕೈ ಹಿಡಿದು ಇವತ್ತು ಸತ್ಯಕ್ಕೆ ಜಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಯಾರು ಸರ್ ಮೋಸ ಮಾಡಿ
ಮಾಡಿದ್ದಾರೆ, ಅದು ಹೇಳ್ತೀವಿ. ಅವ್ರ ಅವ್ರಿಗೆ ಅರ್ಥ ಆಗುತ್ತೆ. ನಾನು ಯಾರು ಹೇಳ್ತಾ ಇದ್ದೀನಿ ಅವ್ರಿಗೆ ಅರ್ಥ. ನಮ್ಮ ಸಹಕಾರ ಇಲ್ಲದೆ ಅವ್ರು ಡೆಲಿಗೇಟ್ ಆಗ್ತಾ ಇಲ್ಲ. ನಮ್ಮ ಸಹಕಾರ ತಗೊಂಡು ಡೆಲಿಗೇಟ್ ಆದರು, ಇಬ್ಬರು ಡೆಲಿಗೇಟ್ಗಳು, ಇಬ್ಬರು ನಾವು ಹೇಳಿ ಡೆಲಿಗೇಟ್ಗಳಾಗಿ ನಮ್ಗೆ ಮೋಸ ಮಾಡಿದ್ರು. ಆದರೆ ಆ ಸತ್ಯಕ್ಕೆ ಜಯ ಅನ್ನೋದಕ್ಕೋಸ್ಕರ ಅವ್ರು ಬಂದು ಏನೋ ನಮ್ಮ ಆನಂದ್ ರೆಡ್ಡಿ ಅವರು ಒಂದು ಶ್ರಮದಿಂದ ಅವ್ರನ್ನ ಕರ್ಕೊಂಬಂದು ನಮಗೆ ಇವತ್ತು ಆ ಜಯ ಆಗೋದಕ್ಕೆ ನಮ್ಮ ಮುಖಂಡರ ಮುಖಾಂತರ ಅದು ಸಹಕಾರ.
ಯಾವ್ದು ಸರ್ ಕ್ಷೇತ್ರ ಅದು? ನಂಗ್ಲಿ ಎಮ್ ಎನ್ ಆತನ
ಏನು
ನಿಮ್ಗೆ ಬಂದು ಬೆಂಬಲ ಕೊಟ್ಟಿದ್ದು
ಅಲ್ಲ,
ನಂಗ್ಲಿ ಹೇಳಿ.
ಅವ್ರು ನಿಮ್ ಜೊತೆ ಇಬ್ರು ಡೆಲಿಗೇಟ್ಸ್ ನ
ಹಾ ಅಲ್ಲ, ನಂಗ್ಲಿ ನಮ್ದೇ, ಎಮ್ ಎನ್ ಎತ್ ಅವ್ರದ್ದು ಹೆಚ್ಚುವರಿಯಾಗಿ ತಗೊಂಬಂದ್ರು ನಮ್ಮ ಆನಂದ್ ರೆಡ್ಡಿ.
ಅಲ್ಲಲ್ಲ, ನಿಮ್ ಜೊತೆಲಿ ಇಬ್ಬ ಇಬ್ರು ಡೆಲಿಗೇಟ್ಸ್ ನ ಲಾಸ್ಟ್ ಲಾಸ್ಟ್ ಟೈಮ್ ಅಲ್ಲಿ ನಮ್ ಜೊತೆಗೆ ಬರ್ತಾರ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಯಾರಿಲ್ಲ ನಮ್ಗೆ ಇವ ಇವತ್ತು ನಮ್ಮ ಏನು ಇವತ್ತು ನೀವು ನಂಬೋದು, ನಮ್ಮ ಮುಖಂಡರು ಯಾರಿದ್ದಾರೆ ಅವರೆಲ್ಲ ನಮ್ಮೆಲ್ಲರೂ ಆರೋಗ್ಯದ ಕೂಡ, ನನಗೇನು ಆರೋಗ್ಯದ ಚಿಂತೆ ಆಗಿತ್ತು ಅಂತ ಪರಿಸ್ಥಿತಿನಲ್ಲಿ ಕೂಡ ಏನು ನಮ್ಮ ಹತ್ತು ಜನ ಡೆಲಿಗೇಟ್ಸ್ ಇದ್ರು, ಇವತ್ತೆಲ್ಲದಕ್ಕಿಂತ ಬೆಲೆ ಕಟ್ಟಲಕ್ಕಾಗದೇ ಇರ್ತಕ್ಕಂಥ ತೀರ್ಪು ತಗೊಂಡಿರ್ತಕ್ಕಂಥದ್ದು ನಮ್ಮ ಹತ್ತು ಜನ ಡೆಲಿಗೇಟ್ಸು. ಯಾವುದೇ ರೀತಿಯಲ್ಲಿ ಅವ್ರ ಋಣ ತೀರ್ಸ್ಕೊಳ್ಳೋದಕ್ಕೆ ನಮ್ಗೆ ಯಾವ ರೀತಿ ಅವಕಾಶ ಸಿಗ್ತದೆ ಅಂತಕ್ಕಂಥ ಹೇಳ್ಬಿಟ್ಟು ನಾವು ಕಾಯ್ತಾ ಇದ್ದೀವಿ. ಆ ಹತ್ತು ಜನರ ಋಣ ಯಾವ ರೀತಿ ನಾವು ತೀರ್ಸ್ಕೊಳ್ತೀವಿ ಅನ್ನೋದಕ್ಕೆ ಎಲ್ಲವನ್ನು ಮರೆತು ನಮ್ಮ ಜೊತೆ ಸಹಕರಿಸಿ ಇವತ್ತು ಈ ಜೈ. ಈಗ ನೀವೆಲ್ಲ ಮಾಧ್ಯಮದ ಮುಖಾಂತರ ನೋಡಿದ್ದೀರಿ ಭ್ರಷ್ಟಾಚಾರ ಅಂತ ಹೇಳ್ಬಿಟ್ಟು. ಎರಡೂ ಜಿಲ್ಲೆಯಲ್ಲಿ ಎಷ್ಟು ಸೊಸೈಟಿ ಇದೆ, ಎಷ್ಟು ಮಹಿಳಾ ಸಂಘಗಳಿದೆ, ಯಾರಾದರೂ ಇದುವರೆಗೂ ಒಬ್ಬರು ನಮ್ಮ ಸೊಸೈಟಿಯಿಂದ ಇಷ್ಟು ಲಂಚ ಕೊಟ್ಟಿದ್ದೀವಿ ಅಂತ ಹೇಳಿರ್ತಕ್ಕಂಥ ಇತಿಹಾಸ ಇದೆಯಾ? ಇವತ್ತು ನಾನು ಇವತ್ತು ಈ ಡಿ ಸಿ ಸಿ ಬ್ಯಾಂಕೆ ಯಾಕೆ ಬೇಕಂತ ನಾನು ಮೊದಲಿಂದ ತೊಂಬತ್ತೊಂಬತ್ತರಿಂದ ನಾನು ಈ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶನ ಆಗಬೇಕಂತ ನಂದು ಒಂದು ಆಕಾಂಕ್ಷೆ. ಅವತ್ತೇನಿತ್ತು ಅಂತಂದರೆ ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಲೋನ್ ಕೊಡ್ತದೆ, ಅದರಲ್ಲಿ ಹತ್ತು ಪರ್ಸೆಂಟ್ ನಿಗದಿ ಮಾಡಿದರು. ನಾನು ಒಬ್ಬ ಅಧ್ಯಕ್ಷನಾಗಿದ್ದೆ, ನಮ್ಮ ಕಾರ್ಯದರ್ಶಿ ಆ ಹಣ ನಾನು ಕೊಡ್ತಾ ಇದ್ರು, ಏನು ಅಧ್ಯಕ್ಷರ ಶೇರ್ ಅಂತ ನಾನು ಕೊಡ್ತಾಯಿದ್ರು. ನಾನು ಆ ಅಧ್ಯಕ್ಷರ ಶೇರ್ ಅಂತ ಏನು ಕೊಟ್ಟರು ಅದನ್ನು ಯಾರು ರೈತರು ಫಲಾನುಭವಿಗಳ ಹತ್ರ ತೊಗೊಂಡಿರ್ತಾರೋ ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೆ ನಾನು. ಆದರೆ ಇವತ್ತು ಏನು ಹತ್ತು ವರ್ಷಗಳ ಆಡಳಿತದಲ್ಲಿ ನೀವು ಯಾವತ್ತಾದರೂ ನೋಡಿದ್ದೀರಾ ಲಂಚ ತಗೊಂಡಿರ್ತಕ್ಕಂಥದ್ದು? ಅಧ್ಯಕ್ಷರು ಗೋವಿಂದ ಗೌಡ್ರು ಇದ್ದರು, ಯಾರಾದರೂ ಒಬ್ಬರು ಹೇಳಿ ಈ ರೀತಿ ಲಂಚ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಒಬ್ಬರು ಹೇಳಿ. ಇವ್ರು ಯಾರ್ದೋ ಸ್ವಾರ್ಥಕ್ಕೋಸ್ಕರ ಇಡೀ ಎರಡೂ ಜಿಲ್ಲೆ ಇವತ್ತು ಯಾರೋ ಒಬ್ಬ ಗೋವಿಂದ ಗೌಡ್ರ ಮೇಲೆ ಇದ್ರೆ ಗೋವಿಂದ ಗೌಡ್ರ ಮೇಲೆ ತೀರಿಸಲಿ. ಎರಡೂ ಜಿಲ್ಲೆಯ ರೈತರು, ಲಕ್ಷಾಂತರ ಜನ ರೈತರು, ಲಕ್ಷಾಂತರ ಜನ ಮಹಿಳೆಯರ ಜೀವನದ ಮೇಲೆ ಕಲ್ಲಾಕಿದ್ದಾರೆ. ಆ ಪಾಪ ಅವ್ರು ಸುಮ್ಮನೆ ಬಿಡೋದಿಲ್ಲ.
ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ನೀವು ಹೇಳ್ತೀರಾ?
ಅಲ್ಲ, ಅದು ನಮಗೆ ಗೊತ್ತಿಲ್ಲ. ನಾನು ಹೇಳ್ತಕ್ಕಂಥದ್ದು
ಅಲ್ಲ, ಈಗ ರಘುಪತಿ ರೆಡ್ಡಿ ಅವರು ಇವತ್ತು ಗೆದ್ದಿದ್ದಾರೆ, ಈಗ ಗೆದ್ದು ಅಲ್ಲಿ ಹೋಗ್ತಾರೆ.
ನಾನು ಹೇಳ್ತಾ ಇದ್ದು ಭ್ರಷ್ಟಾಚಾರದ ಬಗ್ಗೆ ನಾನು ಮಾಡ್ತೀನಿ.
ಆ ತರ ಏನಾದ್ರು ಆದ್ರೆ ಅದ್ರ ಮೇಲೆ ಕ- ಕ್ರಮ ತಗೊಳ್ತಾರೆ ಅವರು.
ಇದು ಚುನಾವಣೆ ಮುಂದೂಡಿ ಇದೆಲ್ಲ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಇದನ್ನ ಚುನಾವಣೆ ಆಗ್ದಂಗೆ ಇದೆಲ್ಲ ಮಾಡಿ, ಯಾಕೆಂತಂದ್ರೆ ರೈತರ ಸಂಸ್ಥೆ ನಿಮಗೆ ಗೊತ್ತಿದೆ, ಒಂದು ಬ್ಯಾಂಕಲ್ಲಿ ಹೋಗಿ ಐವತ್ತು ಸಾವಿರ ಲೋನ್ ತಗೋಬೇಕಾದ್ರೆ ಒಬ್ಬ ಮ್ಯಾನೇಜರ್ ಮುಂದೆ ಎಷ್ಟು ಸಾರಿ ಕೈ ಕಟ್ಕೊಂಡು ನಿಂತ್ಕೋಬೇಕಾಗ್ತದೆ ರೈತ, ಒಬ್ಬ ರೈತ ಅಂತ. ಅದೇ ನಮ್ಮ ಡಿ ಸಿ ಸಿ ಬ್ಯಾಂಕ್ ವ್ಯವಸ್ಥೆ ಆ ಥರ ಇಲ್ಲ. ರೈತ ರಾಜನ್ ಥರ ಬಂದು ಸಾಲ ತಗೊಂಡು ಹೋಗ್ಬೋದು.
ಹಿಂದೆ ನಡೆದಿರುವ ಭ್ರಷ್ಟಾಚಾರಕ್ಕೆ ಏನಾದ್ರು ತನಿಖೆಗೆ ಏನಾದ್ರು ಇದು ಮಾಡ್ತೀರಾ ಸರ್?
ಇಲ್ಲ, ಇವೆಲ್ಲ ಯಾಕೆ ಮಾತಾಡ್ತಾರೆ?
ನೀವು ಡೈರೆಕ್ಟ್.
ಅದೇ ಈಗ ಹೋಗ್ತಾ ಇದ್ದಾರೆ.